Instagram ಇದೆಯಲ್ಲ, ನೀವು ಯಾವುದೇ ಶಾಲಾ ಕಾಲೇಜಿಗೆ ಹೋಗಿ Instagram ಅನ್ನೋದು ನಾವು ರೀಲ್ಸ್ ನೋಡ್ತೀವಿ, ತೊಂದರೆ ಇಲ್ಲ. ರೀಲ್ಸ್ಗಿಂತ ಅಪಾಯಕಾರಿಯಾದ ಬೆಳವಣಿಗೆಗಳು ಅಲ್ಲಿ ನಡೀತಾ ಇದೆ. Instagram ಇದೆಯಲ್ಲ, ನೀವು ಯಾವುದೇ ಶಾಲಾ ಕಾಲೇಜಿಗೆ ಹೋಗಿ Instagram ಅನ್ನೋದು ನಾವು ರೀಲ್ಸ್ ನೋಡ್ತೀವಿ, ತೊಂದರೆ ಇಲ್ಲ. ರೀಲ್ಸ್ಗಿಂತ ಅಪಾಯಕಾರಿಯಾದ ಬೆಳವಣಿಗೆಗಳು ಅಲ್ಲಿ ನಡೀತಾ ಇದೆ. ಮಕ್ಕಳು ಯಾವುದೇ ಹೈಸ್ಕೂಲಿಂದ ಕಾಲೇಜಿನ ಮಕ್ಕಳು ಹೆಚ್ಚು ಆಕರ್ಷಿತರಾಗೋದು ಈ ಇನ್ಸ್ಟಾಗ್ರಾಮ್ನಲ್ಲಿ. ಮೊನ್ನೆ ನಮ್ಮ ಅನೇಕ ಪತ್ರಿಕೆಗಳಲ್ಲಿ ಇನ್ಸ್ಟಾಗ್ರಾಮ್ನವರೊಂದು ಜಾಹೀರಾತನ್ನು ಕೂಡ ಕೊಟ್ಟಿದ್ದರು. ನಾವು ಅಥೆಂಟಿಸಿಟಿಯನ್ನು ಚೆಕ್ ಮಾಡ್ತೇವೆ, ಯಾರು ಬೇಕಾದರೂ ಯಾರು ಸ್ನೇಹಿತರ ಆಗಲಿಕ್ಕೆ ಅವಕಾಶ ಇಲ್ಲ, ನೀವು ಅದು ಚೆಕ್ ಮಾಡಿಕೊಂಡು ನೀವು ಫ್ರೆಂಡ್ ಮಾಡ್ಕೋಬೋದು ಅಂತ. ಅನೇಕ ಕುಟುಂಬಗಳಲ್ಲಿ ಇದು ದೊಡ್ಡ ಸಮಸ್ಯೆ ಆಗಿದೆ ಪೋಷಕರಿಗೆ. ಅದಕ್ಕಾಗಿ ನಾನು ಎಲ್ಲೇ ಹೋದರೂ ನಮ್ಮ ಶಿಕ್ಷಕ ವರ್ಗ, ಶಿಕ್ಷಣ ಸಂಸ್ಥೆಗಳಿಗೆ ನೀವು ನಿಮ್ಮ ಮಕ್ಕಳಲ್ಲಿ ಇದನ್ನು ಅರಿವನ್ನು ಮೂಡಿಸಿ. ಯಾಕೆಂದರೆ ಗೊತ್ತಿಲ್ಲ, ಮಕ್ಕಳಿಗೆ ಆಕರ್ಷಣೆ ಆ ಕಡೆ ಸೆಳೀತಾ ಇರುತ್ತೆ. ಪ್ರತಿಯೊಬ್ಬರು ಕೂಡ ಅದೇ ಎಷ್ಟು ಫ್ರೆಂಡ್ಶಿಪ್ಪನ್ನು ಮಾಡಿದೆ, ನಿನಗೆ ಎಷ್ಟು likes ಬಂತು. ಇದು ನಮ್ಮ ಜಮಾನ ಏನಂದರೆ ಲೈಕ್ likes. ನಾವೊಂದು ಕಮೆಂಟ್ ಹಾಕಿದರೆ, ಒಂದು ಫೋಟೋ ಹಾಕಿದರೆ, ಅಥವಾ ಒಂದು ಯಾವುದೇ ಒಂದು ವಿಚಾರವನ್ನು ಹಂಚ್ಕೊಂಡ್ರೆ ನನಗೆ likes ಇಷ್ಟು ಬಂತು, ಇಷ್ಟು ಜನ ಫ್ರೆಂಡ್ಸ್ ಬಂದರು, ಅದೇ ಅವರ ಏನೋ ಕೆಪಾಸಿಟಿ, ಆ ಸ್ಟೂಡೆಂಟ್ ಅಥವಾ ಸ್ನೇಹಿತ ವರ್ಗ. ಅದು ಒಂದು ಅಪಾಯಕಾರಿ ಹಂತಕ್ಕೂ ಹೋಗ್ತಾಯಿದೆ. ನನಗೆ ಅವರು ಕಮೆಂಟ್ ಮಾಡಿಲ್ಲ, ಇವರು ಕಮೆಂಟ್ ಮಾಡಿಲ್ಲ. social media ನಮ್ಮನ್ನು ಎಷ್ಟು ಹತ್ತಿರಕ್ಕೆ ತಂದಿದೆಯೋ, ಎಷ್ಟು ಉಪಯೋಗ ತಂದುಕೊಟ್ಟಿದೆಯೋ ಅಷ್ಟೇ ಅಪಕಾರಿಯನ್ನು ಉಂಟು ಮಾಡ್ತಾಯಿದೆ.